ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಬಂದಿದ್ದೀನಿ. ಅದು ಏನಪ್ಪ ಅಂದರೆ, ಎಲ್ಲ ಫುಲ್ ಚೇಂಜ್ ಆಗಿದೆ, ತುಂಬಾ ಚಳಿ ಇದೆ. ಅದಕ್ಕೋಸ್ಕರ ಒಂದು ಸ್ಪೈಸಿ ಆಗಿರೋ ರೆಸಿಪಿ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು, ಸ್ಪೈಸಿಯಾಗೂ ಕೂಡ ಇತ್ತು. ಅದರಲ್ಲೂ ಬಿಸಿ ಬಿಸಿ ತಿಂತಾ ಇದ್ರೆ ಸೂಪರಾಗಿತ್ತು. ಅದನ್ನು ನಾನು ಇವತ್ತು ಯಾವ ರೀತಿ ಮಾಡಿದ್ದೆ, ಏನು ಮತ್ತು ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಮಾಡಿ ಬಿಸಿ ಬಿಸಿಯಾಗಿ ತುಪ್ಪ ಹಾಕಿ ಮೇಲೆ ಕೊಟ್ಟೆ, ಸೂಪರಾಗಿದೆ ಅಂತ ಹೇಳಿದರು. ಇವಾಗ ಬನ್ನಿ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ನಾನು ತೋರಿಸ್. ಮೊದಲಿಗೆ ನಾನು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಬಂದು ಒಂದು ಇಡೀ ತೊಗೊಂಡಿರೋದು, ಬಟ್ ಅದು ನೋಡೋದಕ್ಕೆ ತುಂಬ ಜಾಸ್ತಿ ಅನ್ನಿಸ್ಬೋದು. ಇಲ್ಲ, ನಾನು ನನ್ನ ಕೈಲಿ ಒಂದು ಇಡೀ ತೊಗೊಂಡಿರೋದು. ತುಂಬ ಜಾಸ್ತಿ ಆಗುತ್ತೆ ಅನ್ನೋರು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ನನಗಿರಲಿ ಅಂತ ನಾನು ಒಂದು ಇಡೀ ನನ್ನ ಮುಷ್ಟಿಲಿ ಒಂದು ಮುಷ್ಟಿ ತೊಗೊಂಡಿದ್ದೀನಿ. ಅದ್ರ ಜೊತೆ 1 ಟೇಬಲ್ ಸ್ಪೂನ್ ಮೆಣಸುಕಾಳು ತೊಗೊಂಡಿದ್ದೀನಿ, ಮತ್ತು ಜೀರಿಗೆ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, 2 ಗೆಡ್ಡೆ ಬೆಳ್ಳುಳ್ಳಿ, 10 ಮೆಣಸಿನ್ಕಾಯಿ ಬಂದು ಅದು ನಾನು 10 ತೊಗೊಂಡಿರ್ಬೋದು, ಬಟ್ ತುಂಬ ಚಿಕ್ಕ ಚಿಕ್ಕ ತೊಗೊಂಡಿದ್ದೀನಿ, ಖಾರ ಏನಿಲ್ಲ ಅದು. ಇಷ್ಟನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಬರೀ ರೋಸ್ಟ್ ಮಾಡಿ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿರೋದು. ಸಪ್ರೇಟಿಗೆ ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ, 4 ಈರುಳ್ಳಿ ತೊಗೊಂಡಿದ್ದೀನಿ, 1 ನಿಂಬೆಹಣ್ಣು ತೊಗೊಂಡಿದ್ದೀನಿ, 1 ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಟ್ 1 ಗಡ್ಡೆ ಎಲ್ಲ ಚಿಕ್ಕದಿತ್ತು, ಅದನ್ನೇ ತೊಗೊಂಡೆ. ಸ್ವಲ್ಪ ಕೊತ್ತಂಬರಿ, ಕರಿಬೇವು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಗಾರ್ನಿಷ್ಗೋಸ್ಕರ ಅಂತ ತೊಗೊಂಡಿರೋದು. ಆಪ್ಷನಲ್ಲು ಕೊತ್ತಂಬರಿ ಬೇಕು ಅಂತ ಏನಿಲ್ಲ, ನಾನು ಇರಲಿ ಅಂತ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಆಯಿಲು, ಇದ್ರ ಜೊತೆ ತುಪ್ಪ ಇರಲೇಬೇಕು. ಅದಕ್ಕೆ ನಾನು ದೊಡ್ಡ ಸ್ಪೂನಲ್ಲಿ 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮಾಮೂಲಿ ಆ್ಯಸ್ ಯೂಶುವಲ್ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಒಗ್ಗರಣೆಗೆ ಇರಲೇಬೇಕು. ನಾನು ಒಗ್ಗರಣೆಗೆಲ್ಲ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಅದನ್ನು. ಇನ್ನೊಂದು ಬೆಸ್ಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಒಣಕೊಬ್ಬರಿ. ಒಣಕೊಬ್ಬರಿ ಹಾಕಿದ್ರೂ ಸೂಪರಾಗಿರುತ್ತೆ ಇದ್ರ ಜೊತೆ. ಅದ್ರ ಕರಿಬೇವಿನ ಜೊತೆ ಒಣಕೊಬ್ಬರಿ ಹಾಕಿದ್ರೆ ಅಂತೂ ಸಖತ್ತಾಗಿರುತ್ತೆ. ಇದನ್ನು ಲೈಟಾಗಿ ಬಿಸಿ ಮಾಡ್ಕೋತೀನಿ ಕೊಬ್ಬರಿನ, ತುಂಬ ಏನಲ್ಲ, ಲೈಟಾಗಿ ಬಿಸಿ ಮಾಡ್ಕೋತೀನಿ. ಇವಾಗ ಒಂದು ಪಾತ್ರೆಗೆ ಮೊದಲು ಡ್ರೈ ರೋಸ್ಟ್, ಆಯಿಲ್ ಏನೂ ಹಾಕ್ಕೊಳ್ಳಲ್ಲ ನಾನು, ಬರೀ ಡ್ರೈ ರೋಸ್ಟೇ ಮಾಡ್ಕೊಳ್ಳೋದು. ಏಕೆಂದರೆ ಕರಿಬೇವ್ದು ಆಲ್ಮೋಸ್ಟ್ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಆದಷ್ಟು ಮೀಡಿಯಮ್ ಫ್ರೈ ಮಾಡ್ಕೋತೀನಿ. ಬಟ್ ಕರಿಬೇವು ಬಂದು ಆ್ಯಕ್ಚುಲಿ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಈಗ ಮಕ್ಳಿಗೆ ಆಗಲಿ ದೊಡ್ಡವರೇ ತಿನ್ನಲ್ಲ ಮಕ್ಕಳು ಅಂತ ಹೇಳ್ತೀವಿ, ಅದಕ್ಕೆ ಇಷ್ಟಪಡಲ್ಲ. ನಾವು ಪ್ರತಿಯೊಂದರಲ್ಲೂ ಅವಾಗ ಹಾಕ್ತಾ ಇದ್ದಾಗ ತುಂಬಾ ಯೂಸ್ಫುಲ್ ಆಗುತ್ತೆ. ಬಟ್ ನನಗೇನಕ್ಕೆ ಯೂಸ್ ಆಗಿದೆ ಅಂತ ನಾನು ಹೇಳ್ತೀನಿ, ನಿಜವಾಗ್ಲೂ ತುಂಬಾ ಯೂಸ್ ಆಗಿದೆ ನನಗೆ. ಇವಾಗ ಇದನ್ನು ನಾನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಎತ್ತಿಟ್ಕೋತೀನಿ. ಹಸಿ ವಾಸನೆ ನಾವು ಆಯಿಲ್ ಹಾಕಿ ಫ್ರೈ ಮಾಡಿದರೆ ಅದು ಅಷ್ಟು ಹಸಿ ವಾಸನೆ ಹೋಗಲ್ಲ ಕರಿಬೇವ್ದು. ಅದಕ್ಕೋಸ್ಕರ ನಾನು ಡ್ರೈ ರೋಸ್ಟ್ ಮಾಡ್ಕೋತಾ ಇರೋದು. ಕೊಬ್ಬರಿ ಹಾಕಿದ ಮೇಲೂ ಅಷ್ಟೇ, ಕೊಬ್ಬರಿ ಹಾಕಿದ ಮೇಲೆ ನಾನು ತುಂಬ ಅದನ್ನು ರೋಸ್ಟ್ ಮಾಡ್ಕೊಳ್ಳಲ್ಲ, ಸುಮ್ಮನೆ ಬಿಸಿ ಮಾಡ್ಕೋತೀನಿ ಅಷ್ಟೇ. ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ. ನನಗೆ ಕರಿಬೇವಿನ ಎಲೆ ಹೇಗೆ ನನಗೆ ಯೂಸ್ಫುಲ್ ಆಗಿದೆ, ಯಾವುದಕ್ಕಾಯಿತು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ಕೊಬ್ಬರಿನೂ ಆಗಿದೆ. ಒಬ್ಬರು ಕಾಯಿ ತುರಿ ಹಾಕ್ಕೊಳ್ತಾರೆ, ಬಟ್ ನಾನು ಕಾಯಿ ತುರಿ ಹಾಕಲಿಲ್ಲ. ಕೊಬ್ಬರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಕೊಬ್ಬರಿ ಹಾಕ್ಕೊಂಡೆ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ನಾನು ಇದೇ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಈಗ ನಾನು ಒಗ್ಗರಣೆಗೆ ಮಾಮೂಲಿ ಒಗ್ಗರಣೆಗೆ ನಾನು ಆಯಿಲ್ ಹಾಕಿ ಸಾಸಿವೆ, ಅರಿಶಿನ ಮತ್ತು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಕಡಲೆಬೇಳೆ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿರೋದು. ಆಲ್ರೆಡಿ ನಾನು ಉಪ್ಪು ಎಲ್ಲ ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ಫ್ರೈ ಆಗಿರೋದಕ್ಕೆ ನಾನು ಈರುಳ್ಳಿ ಹಾಕ್ಕೊಳ್ತೀನಿ. ನಾನು ಆ್ಯಕ್ಚುಲಿ ಬೆಳ್ಳುಳ್ಳಿ ಯಾಕೆ ಫಸ್ಟ್ ಹಾಕ್ತೆ ಅಂತಂದರೆ ಅದು ಚೆನ್ನಾಗಿ ಫ್ರೈ ಆದರೆ ಆಯಿಲಲ್ಲಿ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿದ್ಮೇಲೆ ನಾನು ಬೆಳ್ಳುಳ್ಳಿ ಹಾಕೋಕ್ಕೋದ್ರೆ ಅಷ್ಟು ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಮೊದಲೇ ನಾನು ಬೆಳ್ಳುಳ್ಳಿ ಹಾಕ್ಬಿಟ್ಟೆ. ನಾನು ಈರುಳ್ಳಿ ಹಾಕ್ಬಿಟ್ಟು ಅದು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅಷ್ಟರೊಳಗೆ ನಾನು ಏನು ಪೌಡ್ರ್ ಮಾಡಿದ್ನಲ್ಲ ಅದು ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಅದಕ್ಕೂ ಮುಂಚೆ ನಾನು ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊಂಡು ಮತ್ತು ತುಪ್ಪ ಇವಾಗ ಹಾಕ್ತೀನಿ. ತುಪ್ಪ ಬಂದು ನಾನು ಫುಲ್ ಹಾಕ್ಕೊಳ್ಳಲ್ಲ, 1 ಟೇಬಲ್ ಸ್ಪೂನ್ ಹಾಕೋತೀನಿ ಇವಾಗ. ಯಾಕೆಂದರೆ ಕೊನೆಗೆ ನಾನು ಪೌಡ್ರ್ ಹಾಕಿದ್ಮೇಲೆ ಅವಾಗ 1 ಟೇಬಲ್ ಸ್ಪೂನ್ ಹಾಕೋಬೇಕು. ಅದಕ್ಕೋಸ್ಕರ ನಾನು ಇವಾಗ 1-1.5 ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ತೀನಿ. ತುಪ್ಪ ಹಾಕಿ ಆ ಪೌಡ್ರ್ ಹಾಕಿದ್ಮೇಲೆ ಅಂತೂ ಆ ಫ್ಲೇವರೇ ಸೂಪರಾಗಿರುತ್ತೆ ನೋಡಿ. ಪೌಡ್ರು ನಾನು ಈ ರೀತಿ ಮಾಡ್ಕೊಂಡಿರೋದು, ನೀರು ಹಾಕಿ ನಾನು ರುಬ್ಕೊಂಡಿಲ್ಲ, ಪೌಡ್ರು ಮಾಡ್ಕೊಂಡಿರೋದು ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇಷ್ಟ ಆಗಿದ್ರೆ ದಯವಿಟ್ಟು ಟ್ರೈ ಮಾಡಿ ಇದನ್ನು. ನನಗೆ ಆ್ಯಕ್ಚುಲಿ ಇದು ಬೆಳ್ಳುಳ್ಳಿ ರೈಸು ಈ ರೀತಿ ಎಲ್ಲ ಮಾಡ್ತೀವಿ, ಕರಿಬೇವನ್ನ ಹಾಕಿ ಅದನ್ನು ನಾವು ಸ್ಪೈಸಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ, ಹೇಗಿದ್ರು ಟಿಫನ್ನಿಗೂ ಬೇಕಲ್ಲ ಅಂತ ನಾನು ಯೋಚನೆ ಮಾಡಿ ಮಾಡಿದೆ. ತುಂಬಾ ಚೆನ್ನಾಗಿ ಬಂತು. ನಾನು ಕರಿಬೇವಿನ ಸೊಪ್ಪನ್ನ ಯೂಸ್ ಮಾಡೋಕೆ ಹಿಡಿದ್ಮೇಲೆ ಏನು ನನಗೆ ತುಂಬಾ ಒಳ್ಳೆಯದಾಗಿದೆ ಅಂತ ಅಂದರೆ, ಆ್ಯಕ್ಚುಲಿ ಒಂದು 3 ವರ್ಷದ ಹಿಂದೆ ನನಗೆ ತುಂಬಾ ಏರ್ ಫಾಲ್ ಆಗಿತ್ತು. ತುಂಬ ಅಂದರೆ ತುಂಬಾ ಆಗಿತ್ತು ಏರ್ ಫಾಲ್. ಒಂದು ಸ್ವಲ್ಪ ಇನ್ಸಿಡೆಂಟ್ ಎಲ್ಲ ನಡೀತು. ಆ ಡಿಪ್ರೆಷನ್ನು ಅಂದರೆ ನಮ್ಮ ಅಪ್ಪ ತೀರೋಗಿದ್ದು, ನಮ್ಮ ಅಣ್ಣ ಅದರದ್ದೆಲ್ಲ ಸ್ವಲ್ಪ ಡಿಪ್ರೆಷನ್ ಥರ ಆಗಿತ್ತು ನನಗೆ. ತುಂಬಾ ಏರ್ ಫಾಲ್ ಆಗೋಯ್ತು. ಆ್ಯಕ್ಚುಲಿ ನಾನು ಇದಕ್ಕೋಸ್ಕರ ಅಂತ ನಾನು ಕರಿಬೇವು ಬೆಳೆಸ್ತಿಲ್ಲ, ಬಟ್ ಕರಿಬೇವನ್ನ ತುಂಬ ನಾನು ಜಾಸ್ತಿ ಬಳಸ್ತಿದ್ದೆ ನನಗೆ ಗೊತ್ತಿಲ್ಲದಂಗೆ. ಬಟ್ ಇವಾಗ ಕೂದಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಮತ್ತೆ ತಲೆಗೆ ಆಯಿಲ್ ಹಾಕಿದರೆ ಆಗಲ್ಲ, ಆಯಿಲ್ ಕೂಡ ನಾನು ಹಾಕೋದೇ ಇಲ್ಲ, ಆಲ್ಮೋಸ್ಟ್ ಹಾಕೋದೇ ಇಲ್ಲ ಆಯಿಲ್ನ. ಆದರೂ ನನ್ನ ಕೂದಲು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇದು ನನಗಾಗಿರೋ ಅನುಭವ. ಯಾಕೆ ಅಂದರೆ ಸುಮ್ಮ ಸುಮ್ಮನೆ ಹೇಳಿದರೆ ಚೆನ್ನಾಗಿರಲ್ಲ. ಇದು ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ ಅದು, ಅದಕ್ಕೋಸ್ಕರ ನಾನು ಹೇಳಿದೆ ಇದನ್ನು. ಫೈನಲಿ ಇವಾಗ ನಾನು ಒಂದು ನಿಂಬೆಹಣ್ಣನ್ನ ತೋರಿಸಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ರೈಸ್ನ ನಾನು ಮುಂಚೆನೇ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಬಿಸಿ ಅನ್ನ ಇತ್ತಲ್ಲ ಅದನ್ನು ನಾನು ಸ್ಟವ್ ಆಫ್ ಮಾಡಿಬಿಟ್ಟೆ. ಮಾಮೂಲಿ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಸ್ವಲ್ಪ ಲಾಂಗ್ ವೀಡಿಯೋನೂ ಆಗಿದೆ. ಸೊ ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.